Hi, welcome to RV Navodaya Coaching Center. So ಇವತ್ತಿನ ಒಂದು ವಿಡಿಯೋದಲ್ಲಿ ನಾನೇನು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ, ಅಂದರೆ ಈಗ ಟಿಇಟಿ ಎಕ್ಸಾಮ್ ಇದೆ. ಸೊ ಟಿಇಟಿ ಎಕ್ಸಾಮ್ಗೆ, ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಎಕ್ಸಾಮ್ಗೆ ರಿಲೇಟೆಡ್ ಆಗಿ ಅದರಲ್ಲಿ ಬರ್ತಕ್ಕಂಥ ಒಂದು ಸಬ್ಜೆಕ್ಟು ಮ್ಯಾಥ್ಸಲ್ಲಿ ರಿಲೇಟೆಡ್ ಆಗಿರ್ತಕ್ಕಂಥ ಟಾಪಿಕ್ಸ್ಗಳನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ನಾನು ತಗೊಂಡಿರೋ ಇವತ್ತಿನ ಟಾಪಿಕ್ ಯಾವುದಪ್ಪ ಅಂದರೆ ಅನುಪಾತ ಮತ್ತು ಸಮಾನುಪಾತ, ratio and proportion. ಇದರಲ್ಲಿ ಯಾವ್ಯಾವ ರೀತಿ ಕ್ವಶನ್ಸ್ಗಳು ರೈಸ್ ಆಗುತ್ತೆ, ಯಾವ ರೀತಿ ನಾವು ಈಸಿಯಾಗಿ ಸಾಲ್ವ್ ಮಾಡ್ಬೋದು ಅನ್ನೋದನ್ನು ಕ್ವಶನ್ಗಳನ್ನ ಮೂಲಕ ನಾನಿವಾಗ ಒಂದಷ್ಟು ಕ್ವಶನ್ಸ್ಗಳನ್ನ ತಗೊಳ್ತೀನಿ. ಆ ಕ್ವಶನ್ ಮೂಲಕ ನಾವು ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋಣ. So first ratio and proportion ಅಂದರೆ ಏನು ಅನ್ನೋದನ್ನು ನಾವು ಸಿಂಪಲ್ ಆಗಿ ತಿಳ್ಕೊಳ್ಳೋಣ. ಸೊ RATIO ಅಂತಂದರೆ ಏನು? Just we have to compare the two quantities same. ಸಮ ಪ್ರಮಾಣದ ಒಂದು ಹೋಲಿಕೆಯನ್ನು ಏನು ಮಾಡ್ತೀವಿ? ಟೂ ಕ್ವಾಂಟಿಟೀಸನ್ನು, for example, number of boys and girls in the class room. So ಅದನ್ನು ನಾವು ಅನುಪಾತದಲ್ಲಿ ಬರಿತೀವಿ. ಸೊ ಅಥವಾ ಯಾವುದಾದ್ರೂ ಒಂದು ವಸ್ತುಗಳ ಪ್ರೈಸ್ ತೊಗೋಬೋದು. ಈಗ 2 kg apple price, 4 kg apple ಪ್ರೈಸನ್ನು ನಾವು ರೇಷಿಯೋದಲ್ಲಿ ಸಮ ಪ್ರಮಾಣ, ಇಲ್ಲೂ ಕೆಜಿ ಬಂತು, ಇಲ್ಲೂ ಕೆಜಿ ಬಂತು, ಸಮ ಪ್ರಮಾಣದ ಒಂದು ಕ್ವಾಂಟಿಟೀಸನ್ನು, ಟೂ ಕ್ವಾಂಟಿಟೀಸನ್ನು ಕಂಪೇರ್ ಮಾಡೋದನ್ನು ನಾವು RATIO ಅಂತ ಕರಿತೀವಿ. ಅದೇ ಟೂ ರೇಷಿಯೋಸು ಈಕ್ವಲ್ ಆಗಿದೆ ಅಂತಂದರೆ, ಎರಡು ಅನುಪಾತಗಳು ಸಮವಾಗಿದೆ ಅಂದರೆ ಅದನ್ನೇ ನಾವು ಸಮಾನುಪಾತದಲ್ಲಿ ಬರಿತಾ ಹೋಗ್ತೀವಿ. ಇದಕ್ಕೆ ಇವಾಗ RATIO ಮತ್ತು ಪ್ರಪೋರ್ಷನಲ್ಲಿ ಯಾವ್ಯಾವ ರೀತಿ ಕ್ವಶನ್ಸ್ಗಳು ರೈಸ್ ಆಗುತ್ತೆ, ಅದನ್ನು ತುಂಬ ಸಿಂಪಲ್ ಆಗಿ ಹೇಗೆ ಸಾಲ್ವ್ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಓಕೆ, ಸೊ ಈಗ ನೋಡಿ, ಕ್ವಶನ್ಸನ್ನು ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ಅನುಪಾತ ನಾನು ಅವಾಗಲೇ ಹೇಳಿದೆ ನಿಮಗೆ, ಸಮ ಪ್ರಮಾಣದ ಹೋಲಿಕೆ, ಸೇಮ್ ಕ್ವಾಂಟಿಟಿಯನ್ನು ಕಂಪೇರ್ ಮಾಡೋದ್ರಲ್ಲಿ ನಾನು ಟೂ ಡಿಫ್ರೆಂಟ್ ಕ್ವಶನ್ಸ್ಗಳನ್ನು ತಗೊಂಡಿದ್ದೀನಿ. ಒಂದು ನಿಮ್ಮ ತಲೆಯಲ್ಲಿರಬೇಕು, ಸಮ ಪ್ರಮಾಣದ ಅಂದರೆ ಕ್ವಾಂಟಿಟಿ ಸೇಮ್ ಇರಬೇಕು. ಸೊ ನಾವು ಏನು ಕಂಪ್ಯಾರಿಸನ್ ಮಾಡ್ತೀವಿ, ಏನು ಯೂನಿಟನ್ನು ಕೊಟ್ಟಿರ್ತಾರೆ, ಆ ಯೂನಿಟು ಸೇಮ್ ಇದೆಯಾ ಅನ್ನೋದನ್ನು ನೋಡಿಕೊಂಡು ನಾವು ಅದನ್ನು ರೇಷಿಯೋದಲ್ಲಿ ಬರಿತಾ ಹೋಗ್ತೀವಿ. ಅದಕ್ಕೆ ರಿಲೇಟೆಡ್ ಆಗಿ ಫಸ್ಟ್ ಕ್ವಶನ್ ಏನಿದೆ ಅನ್ನೋದನ್ನು ನೋಡೋಣ. What is the ratio between 15 and 25? 15 ಮತ್ತು 25ರ ನಡುವಿನ ಅನುಪಾತವೇನು ಅಂತ ಕೇಳಿದ್ರು, ರೇಷಿಯೋದಲ್ಲಿ ಬರೆಯೋದಕ್ಕೆ ಕೇಳಿದ್ರು. ಸೊ ಈ ರೀತಿ ಸಿಂಪಲ್ ಆಗಿ ಕೊಟ್ಟಾಗ ನಾವು ಫಸ್ಟ್ ಏನು ಮಾಡಬೇಕು? The first method, you have to write it in the fraction. ಇದನ್ನು ಭಿನ್ನ ರಾಶಿನಲ್ಲಿ ಬರಿಬೇಕು. ಭಿನ್ನ ರಾಶಿನಲ್ಲಿ ಹೇಗೆ ಬರಿಬೇಕು? ಏನು ಫಸ್ಟ್ ಟರ್ಮನ್ನು ಕೊಟ್ಟಿರ್ತಾರೆ, ಸೆಕೆಂಡ್ ಟರ್ಮನ್ನು ಕೊಟ್ಟಿರ್ತಾರೆ, ಎರಡು ನಂಬರ್ಸನ್ನು ಕೊಟ್ಟಿರ್ತಾರಲ್ವ, ಅದನ್ನು ನಾವು ಫಸ್ಟ್ ಟರ್ಮು ಸೆಕೆಂಡ್ ಟರ್ಮ್ ಅಂತ ಕನ್ಸಿಡರ್ ಮಾಡ್ಕೊಳ್ತೀವಿ. ಸೊ ಹೇಗೆ 15:25 ಅಂತ ತಗೊಳ್ತೀನಿ. ನೋಡಿ, ಫಸ್ಟ್ ನಂಬರ್ ಯಾವಾಗಲೂ ಫಸ್ಟ್ ಟರ್ಮ್ ಆಗಿರುತ್ತೆ, ಸೆಕೆಂಡ್ ನಂಬರ್ ಯಾವಾಗಲೂ ಸೆಕೆಂಡ್ ಟರ್ಮ್ ಆಗಿರುತ್ತೆ. ಅಂದರೆ ಪೂರ್ವ ಪದ ಉತ್ತರ ಪದ ಅಂತ ತಗೊಳ್ತೀವಿ. ಇದನ್ನು ನಾವು ನೆಕ್ಸ್ಟ್ ಏನು ಮಾಡಬೇಕು? RATIO ಅಂತಂದಾಗ ಸಿಂಪ್ಲೆಸ್ಟ್ ಫಾರ್ಮಲ್ಲಿ ನಾವು ಬರಿಬೇಕಾಗತ್ತೆ. ಸೊ ಫಸ್ಟು ಕನ್ವರ್ಟ್ ಮಾಡ್ಕೊಳ್ಬೇಕು. ಏನಕ್ಕೆ ಕನ್ವರ್ಟ್ ಮಾಡ್ಕೊಳ್ಬೇಕು? ಫ್ರ್ಯಾಕ್ಷನಲ್ಲಿ ಬರಿಬೇಕು. ಫ್ರ್ಯಾಕ್ಷನಲ್ಲಿ ಹೇಗೆ ಬರಿತೀವಿ? ಸೇಮ್ ನಾನು ಏನು ಹೇಳಿದೆ, ಫಸ್ಟ್ ಟರ್ಮನ್ನು ನ್ಯೂಮರೇಟರು, ಸೆಕೆಂಡ್ ಟರ್ಮನ್ನು ಡಿನಾಮಿನೇಟರಲ್ಲಿ ಬರೀರಿ. ಪೂರ್ವ ಪದವನ್ನು ಅಂಶದಲ್ಲಿ ಬರೀರಿ, ಉತ್ತರ ಪದವನ್ನು ಛೇದದಲ್ಲಿ ಬರೆದಾಗ ಅದು ಫ್ರ್ಯಾಕ್ಷನಿಗೆ, ಭಿನ್ನರಾಶಿಗೆ ಕನ್ವರ್ಟ್ ಆಗುತ್ತೆ. ಸೊ ಈಗ ಬರಿತಾ ಹೋದಾಗ ಏನಾಯಿತು? 15/25 ಆಯಿತು.
15/25. ಇಲ್ಲಿ ಯಾಕೆ ಬರ್ಕೊಂಡೆ, ನೀವು ಇಲ್ಲೇ ಬೇಕಾದರೆ ಸಿಂಪ್ಲಿಫೈ ಮಾಡ್ಕೊಳ್ಬೋದು. ನಾವು ಫ್ರ್ಯಾಕ್ಷನಲ್ಲಿ ಬರೆದಾಗ ನಮ್ಗೆ ಈಸಿ ಆಗುತ್ತೆ, ಯಾವುದು ಕನ್ಫ್ಯೂಷನ್ ಆಗಲ್ಲ. ಸೊ ಹಾಗಾಗಿ ಈಗ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು, ಇಲ್ಲಿ ಬರ್ದಿರ್ತಕ್ಕಂಥ ನ್ಯೂಮರೇಟರು ಡಿನಾಮಿನೇಟರು ಸೇಮ್ ಒಂದೇ ನಂಬರಿಂದ ಡಿವೈಡ್ ಆಗುತ್ತಾ, ಸಿಂಪ್ಲಿಫೈ ಆಗುತ್ತಾ, ಸರಳ ರೂಪಕ್ಕೆ ತರ್ಬೋದಾ ಅಂತ ನೋಡ್ಬೋದು. ಈಗ 15 ಮತ್ತು 25 ಎರಡು 5 ಇಂದ ಡಿವೈಡ್ ಆಗೋದ್ರಿಂದ ಡಿವೈಡ್ ಮಾಡ್ಕೊಳ್ಳೋಣ. 5 3 15, 5 5 25. ಸೊ ಏನು ಬಂತು ನನಗೆ ಆನ್ಸರು? 3/5 ಬಂತು. ಈ 3/5 ನಾನೀಗ ರೇಷಿಯೋದಲ್ಲಿ ಬರಿಬೇಕು. ಸೊ ಏನಾಗುತ್ತೆ RATIO? 3:5 ಆಯಿತು, 3:5. ಸೊ ನೆನ್ಪಿಟ್ಕೊಳ್ಳಿ, ಯಾವುದೇ ಒಂದು ನಂಬರ್ಸನ್ನು ಕೊಟ್ಬಿಟ್ಟು ರೇಷಿಯೋದಲ್ಲಿ ಬರೀರಿ ಅಂತ ಹೇಳಿದಾಗ, ಅನುಪಾತದಲ್ಲಿ ಬರೀರಿ ಅಂದಿದ ತಕ್ಷಣ ಅವೆರಡು ಸೇಮ್ ಕ್ವಾಂಟಿಟೀಸ್ ಇದೆಯಾ ಅಂತ ನೋಡ್ಕೊಳ್ಬೇಕು. ಅದೆರಡು ಸೇಮ್ ಇತ್ತು. ಈಗ ನಮ್ಗೆ ಇಲ್ಲಿ ಏನು ಕ್ವಾಂಟಿಟಿ ಮೆನ್ಷನ್ ಮಾಡಿಲ್ಲ, just they are writing 15 and 25 ಡೈರೆಕ್ಟಾಗಿ ಕೊಟ್ಟಿರೋದ್ರಿಂದ ನಾನೇನು ಮಾಡಿದೆ, ಸೊ ಡೈರೆಕ್ಟಾಗಿ ಅದನ್ನು ಸಿಂಪ್ಲಿಫೈ ಮಾಡಿ ರೇಷಿಯೋದಲ್ಲಿ ಬರೆದೆ. ಈಗ ಇದಕ್ಕೆ ರಿಲೇಟೆಡ್ ಆಗಿ ನೆಕ್ಸ್ಟ್ ಕ್ವಶನ್ ಏನು ಡಿಫರೆಂಟ್ ಬರುತ್ತೆ ಅನ್ನೋದಕ್ಕೆ ನೆಕ್ಸ್ಟ್ ಕ್ವಶನ್ ಇದೆ ನೋಡಿ. ನೆಕ್ಸ್ಟ್ ಕ್ವಶನ್ ಏನಿದೆ, what is the ratio between 20 paise and 3 rupees. ನಾವಿಲ್ಲಿ ನೋಡಬೇಕಾಗಿರೋದೇನು, ಯೂನಿಟನ್ನು ನೋಡ್ಕೋಬೇಕು. ಪ್ರಮಾಣ ಅಲ್ಲಿ ಕ್ವಾಂಟಿಟೀಸ್ ಏನಿದೆ ನೋಡಿ. ಇಲ್ಲಿ ಒಂದು ಕಡೆ ಪೈಸಾ ಇದೆ, ಇನ್ನೊಂದು ಕಡೆ ರುಪೀಸ್ ಇದೆ. ಈ ಕ್ವಶನ್ ನಾವು ಏನು ಮಾಡಿದ್ವಿ, ಅದೇ ಮೆಥಡಲ್ಲಿ ಮಾಡೋದಕ್ಕೆ ಹೋದ್ವಿ ಅಂದರೆ ಆನ್ಸರ್ ರಾಂಗ್ ಆಗತ್ತೆ. ಆ ಆನ್ಸರ್ ರಾಂಗ್ ಆಗಿರ್ತಕ್ಕಂಥ ಆನ್ಸರ್ನು ಸಹ ಆಪ್ಷನ್ಸಲ್ಲಿ ಕೊಟ್ಟಿರ್ತಾರೆ. ನಾವು ಫಸ್ಟ್ ಏನು ಮಾಡ್ಕೋಬೇಕು, ಎರಡನ್ನು ಒಂದೇ ಸೇಮ್ ಯೂನಿಟಿಗೆ ಕನ್ವರ್ಟ್ ಮಾಡ್ಕೊಳ್ಬೇಕು. ಸೇಮ್ ಯೂನಿಟಿಗೆ ಹೆಂಗೆ ಕನ್ವರ್ಟ್ ಮಾಡ್ಬೋದು, ಪೈಸೆನ ರುಪೀಸಿಗಾದರೂ ಕನ್ವರ್ಟ್ ಮಾಡ್ಕೊಳ್ಳಿ, ರುಪೀಸನ್ನು ಪೈಸೆಗಾದರೂ ಕನ್ವರ್ಟ್ ಮಾಡ್ಕೊಳ್ಳಿ. ಆದರೆ ನಮಗೆ ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ಯಾವ್ದು ಈಸಿ ಆಗುತ್ತೆ ಅಂತಂದರೆ, ಹೈಯರ್ ಯೂನಿಟ್ ಏನಿರುತ್ತೆ ಅದನ್ನು ಲೋಯರ್ ಯೂನಿಟಿಗೆ ಕನ್ವರ್ಟ್ ಮಾಡ್ಕೋಬೇಕು. ರುಪೀಸಿಂದ ಪೈಸೆಗೆ ಈಸಿ ಆಗುತ್ತೆ, ಪೈಸೆಯಿಂದ ರುಪೀಸಿಗೆ ಕನ್ವರ್ಟ್ ಮಾಡಿದಾಗ ಡೆಸಿಮಲ್ ಪಾಯಿಂಟ್ ಬರುತ್ತೆ. ನಾವಿಲ್ಲಿ ಸಿಂಪ್ಲಿಫೈ ಮಾಡೋದ್ವಲ್ವ, ಆ ಮೆಥಡ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಕನ್ಫ್ಯೂಷನ್ ಆಗ್ಬೋದು ಅಥವಾ ಟೈಮ್ ತೊಗೋಬೋದು. ಸೊ ಈಸಿ ಆಗೋಂಥ ಮೆಥಡನ್ನು ಯೂಸ್ ಮಾಡೋಣ. ಸೊ ಫಸ್ಟ್ ಸ್ಟೆಪ್ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ರುಪೀಸ್ ಇದೆಯಲ್ವಾ ಅದನ್ನು ಪೈಸೆಗೆ ಕನ್ವರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ 1 ರುಪಿಗೆ 100 ಪೈಸೆ ಆದರೆ 3 ರುಪೀಸಿಗೆ ಎಷ್ಟಾಗತ್ತೆ? So 3 rupee equal to 300 paise. ನೀವಿಲ್ಲಿ ಬರಿಬೇಕಾದ್ರೆ 3 ಬರೆಯೋ ಹಾಗಿಲ್ಲ, 3 ಪ್ಲೇಸಲ್ಲಿ ಏನು ಬರಿಬೇಕು, 300 ಬರಿಬೇಕು. ಯಾಕೆಂದರೆ ಕ್ವಾಂಟಿಟಿ ಸೇಮ್ ಇರಬೇಕು ನಮಗೆ ರೇಷಿಯೋದಲ್ಲಿ ಬರಿಬೇಕಾದ್ರೆ. ಸೊ ಈಗ ಇದನ್ನು ರೇಷಿಯೋದಲ್ಲಿ ಬರಿಬೇಕು ಅಂದರೆ ನಾವೇನು ಮಾಡ್ತೀವಿ, the first number ಇರೋದು 20. ಸೊ 20 ಇಷ್ಟು 3 ಅಂತ ತಗೊಳ್ಬೇಡಿ, 300 ಅಂತ ತಗೊಳ್ಳಿ. ಯಾಕೆಂದರೆ ಇಲ್ಲಿರೋದು 3 ರುಪೀಸು, ನಾವು ಅದನ್ನು ಕನ್ವರ್ಟ್ ಮಾಡ್ಕೊಂಡಿದ್ವಿ. ಸೊ ಸೇಮ್ ಮೆಥಡ್ ಮಾಡಿ ಇವಾಗ 20/300. ಫ್ರ್ಯಾಕ್ಷನಿಗೆ ಕನ್ವರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರ್ಯಾಕ್ಷನಿಗೆ ಕನ್ವರ್ಟ್ ಮಾಡ್ಕೊಳ್ಬೇಕು ಅನ್ನೋದು ಏನಿಲ್ಲ, ನೀವು ಇಲ್ಲೇ ಬೇಕಾದರೆ ಕ್ಯಾನ್ಸಲ್ ಮಾಡ್ಬೋದು. ಸೊ ಇಲ್ಲಿ ನಿಮಗೆ ಇಲ್ಲಿ ಕ್ಯಾನ್ಸಲ್ ಮಾಡೋಕ್ಕಾಗಿಲ್ಲ ಅಂದರೆ ಫ್ರ್ಯಾಕ್ಷನಲ್ಲಿ ಕ್ಯಾನ್ಸಲ್ ಮಾಡಿ. ಸೊ ಇಲ್ಲಿ ಕ್ಯಾನ್ಸಲ್ ಮಾಡಬೇಕಾದ್ರೆ ನೋಡಿ, ಝೀರೋಸ್ ಇದ್ದಾಗ ಝೀರೋಸನ್ನು ಈಸಿಯಾಗಿ ಕ್ಯಾನ್ಸಲ್ ಮಾಡ್ಕೋಬೋದು. 1 0 1 0 ಕ್ಯಾನ್ಸಲ್ ಮಾಡಿಕೊಂಡೆ. So 2 1 za 2, 2 1 za 2, 1 remainder, 2 5 za 15. So ಏನಾಯಿತು? 2 15 za 30 ಆಯಿತು. ಸೊ ಆನ್ಸರ್ ಏನು ಬಂದಿದೆ ನನಗೆ? 1/15 ಬಂತು. ಸೊ ಇದನ್ನು ಈಗ ರೇಷಿಯೋದಲ್ಲಿ ಬರಿಬೇಕು. ಸೊ ರೇಷಿಯೋದಲ್ಲಿ 1:15 ಇಷ್ಟು. ನೋಡಿ, ಇವೆರಡಕ್ಕೂ ಏನು ಡಿಫ್ರೆನ್ಸ್ ಇದೆ? ಸೇಮ್ ಕ್ವಾಂಟಿಟೀಸ್ ಬಂತು ಅಂದಾಗ ಡೈರೆಕ್ಟಾಗಿ ಜಸ್ಟ್ ಫ್ರ್ಯಾಕ್ಷನಲ್ಲಿ ಬರೆದ್ಬಿಟ್ಟು ಸಿಂಪ್ಲಿಫೈ ಮಾಡಿ ರೇಷಿಯೋದಲ್ಲಿ ಬರಿತೀವಿ. ಅದೇ ಡಿಫ್ರೆಂಟ್ ಕ್ವಾಂಟಿಟೀಸ್ ಬಂತು ಒಂದು ಕಡೆ, ಈಗ ಇಲ್ಲಿ ಪೈಸಾ ರುಪೀಸ್ ಕೊಡ್ಬೋದು, ಇದೇ ರಿಲೇಟೆಡ್ ಆಗಿ ಒಂದು ಕಡೆ ಕೆಜಿ ಕೊಟ್ಟು ಒಂದು ಕಡೆ ಗ್ರಾಮ್ ಕೊಡ್ಬೋದು, ಅಥವಾ ಒಂದು ಕಡೆ ಅವರ್ಸ್ ಕೊಟ್ಟು ಒಂದು ಕಡೆ ಮಿನಿಟ್ಸ್ ಕೊಡ್ಬೋದು. ಯಾವುದೇ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಾಂಟಿಟೀಸ್ ಕೊಟ್ಟಿದ್ದಾರೆ ಅಂದರೆ ಫಸ್ಟ್ ಸ್ಟೆಪ್ಪು ನಾವು ಮಾಡಬೇಕಾಗಿರೋದೇನು? ಎರಡನ್ನು ಒಂದೇ ಯೂನಿಟಿಗೆ ಕನ್ವರ್ಟ್ ಮಾಡ್ಕೊಳ್ಬೇಕು. ಒಂದೇ ಯೂನಿಟಿಗೆ ಕನ್ವರ್ಟ್ ಮಾಡ್ಕೊಂಡಾಗ ಮಾತ್ರ ನಮಗೆ ಆನ್ಸರ್ ಕರೆಕ್ಟಾಗಿ ಬರುತ್ತೆ. ಬೇರೆ ಬೇರೆ ಯೂನಿಟಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ರಾಂಗ್ ಆನ್ಸರ್ಸ್ ಬರುತ್ತೆ. ಓಕೆ, ಸೊ ಹಾಗಾದರೆ ಈಗ ರೇಷಿಯೋಗೆ ರಿಲೇಟೆಡ್ ಆಗಿ ಎರಡು ಕ್ವಶನ್ಸನ್ನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಪ್ರಪೋರ್ಷನ್ಗೆ ರಿಲೇಟೆಡ್ ಆಗಿ ಕ್ವಶನ್ಸ್ಗಳನ್ನು ತೊಗೊಳ್ತೀನಿ. ಓಕೆ, ಸೊ ಪ್ರಪೋರ್ಷನ್ಗೆ ಹೋಗೋಕ್ಕಿಂತ ಮುಂಚೆ ಮತ್ತೆ ಇನ್ನು ರೇಷಿಯೋದಲ್ಲಿ ಇನ್ನೂ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಶನ್ಸ್ಗಳು ಬರುತ್ತೆ. ಎಲ್ಲ ಥರದ ಕ್ವಶನ್ಸ್ಗಳನ್ನು ತೊಗೊಳ್ತೀನಿ. ಅದರಲ್ಲಿ ಈಗ ಒಂದು ಡಿಫ್ರೆಂಟ್ ಕ್ವಶನನ್ನು ತೊಗೊಂಡಿದ್ದೀನಿ. ಆ sum of 480 is divided by among A, B, C in the ratio 5:7:8. Find each person share ಅಂತ ಕೊಟ್ಟರು. ನಮಗಿಲ್ಲಿ ರೇಷಿಯೋನ ಕೊಟ್ಟಿದ್ದಾರೆ. ಅಂದರೆ ಈಗ 3 ಪರ್ಸನ್ಸ್ ಇದ್ದಾರೆ ಎ, ಬಿ, ಸಿ ಅಂತ. ಅವರು ಈ 480 ಅಮೌಂಟನ್ನು ಈಕ್ವಲ್ ಆಗಿ ಅಂದರೆ ಶೇರ್ ಮಾಡ್ಕೊಂಡಿದ್ದಾರೆ. ಈಕ್ವಲ್ ಆಗಲ್ಲ, ಅಲ್ಲಿ ಕೊಟ್ಟಿರೋಂಥ ರೇಷಿಯೋದಲ್ಲಿ ಅವರು ಶೇರ್ ಮಾಡ್ಕೊಂಡಿದ್ದಾರೆ. ನಾವು ಫೈಂಡ್ ಔಟ್ ಮಾಡಬೇಕಾಗಿರೋದೇನು? ಪ್ರತಿಯೊಬ್ಬರ ಪಾಲೆಷ್ಟು. ಈಗ 5 ಎ ತೊಗೊಂಡಿರೋದು 5 ಪಾರ್ಟನ್ನು ತೊಗೊಂಡಿದ್ದಾನೆ, ಬಿ 7 ಪಾರ್ಟನ್ನು ತೊಗೊಂಡಿದ್ದಾರೆ, ಸಿ 8 ಪಾರ್ಟನ್ನು ತೊಗೊಂಡಿದ್ದಾರೆ. ಸೊ ಹಾಗಾದರೆ ಎಷ್ಟೆಷ್ಟು ಅಮೌಂಟನ್ನು ಅವರು ತೊಗೊಂಡಿದ್ದಾರೆ ಅನ್ನೋದನ್ನು ಫೈಂಡ್ ಔಟ್ ಮಾಡಬೇಕು. ಈ ಮೆಥಡಲ್ಲಿ ಕ್ವಶನ್ಸ್ಗಳು ಬರುತ್ತೆ. ಈಗ ನಾವು ಈ ಮೆಥಡ್ಸಲ್ಲಿ ಬಂದಿದೆ ಅಂದಿದ ತಕ್ಷಣ ನಾವೇನು ಮಾಡಬೇಕು? ಇಲ್ಲಿ ನಮಗೆ ಎಷ್ಟು ಅಮೌಂಟ್ ಅಂತ ಕೊಟ್ಟಿಲ್ಲ, ಎಷ್ಟು ಪಾರ್ಟ್ ಅಂತ ಕೊಟ್ಟಿದ್ದಾರೆ. ಅಂದರೆ ಈಗ ಅಮೌಂಟನ್ನು ಸಿಂಪ್ಲಿಫೈ ಮಾಡಿದಾಗ ಸಿಂಪ್ಲೆಸ್ಟ್ ಆನ್ಸರನ್ನು ನಾವು ರೇಷಿಯೋದಲ್ಲಿ ಬರೆಯೋದಲ್ವಾ? ಸೊ ಹಾಗಾಗಿ ಇದನ್ನ ಏನು ಮಾಡ್ಕೊಳ್ಬೇಕು? ನಮಗೆ ಇಲ್ಲಿ ಗೊತ್ತಿಲ್ಲದೆ ಇರೋ ನಂಬರ್ಸನ್ನು ಎಕ್ಸ್ ಅಂತ ಹಾಕೊಳ್ಳೋಣ. ಸೊ 5 ಪಾರ್ಟ್ ಅಂದರೆ ಎಷ್ಟು ಅಂತ ಗೊತ್ತಿಲ್ಲ, 7 ಪಾರ್ಟ್ ಅಂದರೆ ಎಷ್ಟು ಅಂತ ಗೊತ್ತಿಲ್ಲ, 8 ಪಾರ್ಟ್ ಅಂದರೆ ಎಷ್ಟು ಅಂತ ಗೊತ್ತಿಲ್ಲ. ಸೊ ಯಾವ ಫಾರ್ಮೇಟಲ್ಲಿ ಮಾಡೋಣ? ಇದು ನಮಗೆ ಈಸಿ ಯಾವುದಾಗತ್ತೆ ಅಂದರೆ, ಸೊ ಎಕ್ಸ್ ಅಂತ ಹಾಕೊಳ್ಳೋಣ. 5x plus 7x plus 8x. ನಾನು ಯಾಕೆ ಎಕ್ಸ್ ಹಾಕೊಂಡಿದ್ದೀನಿ ಅಂತಂದರೆ ನಮಗಲ್ಲಿ ಪರ್ಟಿಕ್ಯುಲರಾಗಿ ಅಮೌಂಟ್ ಗೊತ್ತಿಲ್ಲ, ಫೈಂಡ್ ಔಟ್ ಮಾಡಬೇಕಾಗಿದೆ. ಈಗ ಎಕ್ಸ್ ವ್ಯಾಲ್ಯೂನ ಫೈಂಡ್ ಔಟ್ ಮಾಡ್ಕೊಂಡಾಗ 5 ಪಾರ್ಟ್ ಅಂದರೆ ಎಷ್ಟು, 7 ಪಾರ್ಟ್ ಅಂದರೆ ಎಷ್ಟು, 8 ಪಾರ್ಟ್ ಅಂದರೆ ಎಷ್ಟು ಈಸಿಯಾಗಿ ಮಾಡ್ಬೋದು. ಸೊ ಈಗ ಟೋಟಲ್ ಅಮೌಂಟನ್ನು ಕೊಟ್ಟಿದ್ದಾರೆ. ಎಷ್ಟಿದೆ ಅವ್ರ ಹತ್ರ ಟೋಟಲ್ ಅಮೌಂಟು? 480 ರುಪೀಸ್ ಇದೆ. ಸೊ ಈಗ ಇದರ ಪ್ರಕಾರ ಎಕ್ಸ್ ವ್ಯಾಲ್ಯೂನ ಫೈಂಡ್ ಔಟ್ ಮಾಡ್ಕೊಳ್ಳಿ. ಸೊ ಎಕ್ಸ್ ವ್ಯಾಲ್ಯೂನ ಫೈಂಡ್ ಔಟ್ ಮಾಡ್ಕೊಳ್ಬೇಕಾದ್ರೆ 5x, 7x, 8x ಇದನ್ನೆಲ್ಲದನ್ನು add ಮಾಡೋಣ. ಎಲ್ಲ ಕಡೆ ಎಕ್ಸ್ ಇರೋದ್ರಿಂದ ಈಸಿಯಾಗಿ ಆ್ಯಡ್ ಮಾಡ್ಕೊಳ್ಬೋದು. 5 + 7 + 8 ಅನ್ನು ಆ್ಯಡ್ ಮಾಡಿದಾಗ 20 ಆಯಿತು, 20x ಆಯಿತು. So 20x equal to 480. So ಈಗ ನಮಗೆ ಬೇಕಾಗಿರೋದು ಎಕ್ಸ್ ವ್ಯಾಲ್ಯೂ. ಎಕ್ಸ್ ವ್ಯಾಲ್ಯೂಯನ್ನು ಫೈಂಡ್ ಔಟ್ ಮಾಡ್ಕೊಳ್ಳೋಣ. So x equal to 480 divided by 20. So 480ಯನ್ನು 20ಯಿಂದ divide ಮಾಡೋಣ. ಸೊ 10 10 ಕ್ಯಾನ್ಸಲ್ ಮಾಡ್ಕೊಳ್ತೀನಿ. 2 1s, 2 2s, 2 4s. So ಏನು ಬಂತು ಎಕ್ಸ್ ವ್ಯಾಲ್ಯೂ ನನಗೆ? 24 ಬಂತು. ಇದು ಅಮೌಂಟ್ ಅಲ್ಲ, ಎಕ್ಸ್ ವ್ಯಾಲ್ಯೂ. ಈಗ ಇದ್ರ ಪ್ರಕಾರ ಅಮೌಂಟನ್ನು ಫೈಂಡ್ ಔಟ್ ಮಾಡ್ಕೊಳ್ತಾ ಹೋಗ್ಬೋದು ನಾವು. ಸೊ 24 ಎಕ್ಸ್ ವ್ಯಾಲ್ಯೂ ಬಂದಿದೆ ಅಂದಾಗ 5x ವ್ಯಾಲ್ಯೂನ ಫೈಂಡ್ ಔಟ್ ಮಾಡ್ಕೊಳ್ಳೋಣ. 5x ವ್ಯಾಲ್ಯೂನ ಯಾವ ರೀತಿ ಫೈಂಡ್ ಔಟ್ ಮಾಡ್ತೀವಿ? 5 ಇಂಟು 24. ಈಗ ಎಕ್ಸ್ ವ್ಯಾಲ್ಯೂ ನಮಗೆ ಗೊತ್ತಾಗಿದೆ. ಸೊ 24 5s 120. So 5 value ಗೊತ್ತಾಯಿತು ಅಂದರೆ ಎ ಅಮೌಂಟ್ ಎಷ್ಟು ತೊಗೊಂಡಿದ್ದಾನೆ? 120ಯನ್ನು ತೊಗೊಂಡಿದ್ದಾನೆ. ನೆಕ್ಸ್ಟ್ ಈಗ 7x ಅನ್ನು ತೊಗೊಳ್ತೀನಿ. 7x ಅನ್ನು ಹೇಗೆ ಫೈಂಡ್ ಔಟ್ ಮಾಡ್ತೀವಿ? 7 ಇದೆ. ಸೊ ಎಕ್ಸ್ ವ್ಯಾಲ್ಯೂ ಏನಿದೆ? 24 ಇದೆ. 7 into 24, 168. Next last C value. C ಎಷ್ಟು ತೊಗೊಂಡಿದ್ದಾನೆ? 8 ಪಾರ್ಟನ್ನು ತೊಗೊಂಡಿರೋದ್ರಿಂದ so 8x equal to 8 into 24ನ್ನು multiply ಮಾಡಿದಾಗ 192 ಬಂತು. ಸೊ ಇಲ್ಲಿ ಫೈ ಎಕ್ಸ್ ಹೆಂಗೆ ಬಂತು? 5 ಇಂಟು 24. ಈಗ ಎಕ್ಸ್ ವ್ಯಾಲ್ಯೂ ಇದೆ ನನಗೆ. ಸೊ 5 ಇಂಟು 24ನ್ನು ಮಲ್ಟಿಪ್ಲೈ ಮಾಡಿದಾಗ 120 ಬಂತು. 7 ಇಂಟು 24 ಮಲ್ಟಿಪ್ಲೈ ಮಾಡಿದಾಗ 168 ಬಂತು. 8 ಇಂಟು 24 ಮಲ್ಟಿಪ್ಲೈ ಮಾಡಿದಾಗ 192 ಬಂತು. ಇದೆಲ್ಲದನ್ನು ಆ್ಯಡ್ ಮಾಡಿದಾಗ ನಮಗೆ 480 ರುಪೀಸ್ ಬರುತ್ತೆ. ಸೊ ನಮಗೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ರೇಷಿಯೋದಲ್ಲಿ ಕೇಳಿದ್ದಾರೆ, ಈಕ್ವಲ್ ಪಾರ್ಟ್ ಎಷ್ಟು ಅಂತ ಕೇಳಿದ್ದಾರೆ ಅಂತಂದಾಗ, ಸೊ ಆನ್ಸರ್ ಏನಾಗುತ್ತೆ ನಮಗಲ್ಲಿ? 120, 168 and 192. So ಈ ರೀತಿಯಾಗಿ ಅಮೌಂಟನ್ನು ಕೊಟ್ಟು ಅದನ್ನು ರೇಷಿಯೋದಲ್ಲಿ ಕೊಟ್ಟಿದ್ದಾರೆ. ಈ ಮೆಥಡಲ್ಲಿ ಕ್ವಶನ್ಸ್ ಬಂದಿದೆ ಅಂದರೆ ಈ ರೀತಿಯಾಗಿ ಈಸಿಯಾಗಿ ಫಸ್ಟ್ ಕೊಟ್ಟಿರ್ತಕ್ಕಂಥ ರೇಷಿಯೋಸ್ನೆಲ್ಲ ಆ್ಯಡ್ ಮಾಡಿ, ಏನು ಅಮೌಂಟನ್ನು ಕೊಟ್ಟಿರ್ತಾರೆ ಅದರಿಂದ ಡಿವೈಡ್ ಮಾಡಿ, ಎಕ್ಸ್ ವ್ಯಾಲ್ಯೂನ ಫೈಂಡ್ ಔಟ್ ಮಾಡಿಕೊಂಡು, ನೆಕ್ಸ್ಟ್ ಎಷ್ಟು ಪಾರ್ಟು ಡಿವೈಡ್ ಮಾಡ್ಕೊಂಡಿದ್ದಾರೆ ಇಂಟು ಮಲ್ಟಿಪ್ಲೈ ಮಾಡಿಕೊಂಡ್ರೆ ನಿಮಗೆ ಅಮೌಂಟು ಈಕ್ವಲ್ ಆಗಿ ಸಿಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡಿ. A is to B equal to 2:3 ಮತ್ತು B is to C equal to 4:5. ಆದರೆ A is to B is to C ವ್ಯಾಲ್ಯೂನ find out ಮಾಡೋದಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ಎ ಬಿ ವ್ಯಾಲ್ಯೂ ರೇಷಿಯೋನ ಕೊಟ್ಟಿದ್ದಾರೆ, ಬಿ ಸಿ ರೇಷಿಯೋನ ಕೊಟ್ಟಿದ್ದಾರೆ. ನಾವೇನು ಮಾಡಬೇಕೀಗ? ಎ ಬಿ ಸಿ ರೇಷಿಯೋನ ಫೈಂಡ್ ಔಟ್ ಮಾಡಬೇಕು. ಇದಕ್ಕೆ ನಾನು ತುಂಬ ಸಿಂಪಲ್ಲಾಗಿ ಒಂದು ಮೆಥಡನ್ನು ಹೇಳ್ಕೊಡ್ತೀನಿ. ಈ ಥರದ ಕ್ವಶನ್ಸ್ ಬಂತು ಅಂದರೆ ಆ ಮೆಥಡನ್ನು ಯೂಸ್ ಮಾಡಿ ತುಂಬ ಸಿಂಪಲ್ಲಾಗಿ ಆನ್ಸರನ್ನು ಫೈಂಡ್ ಔಟ್ ಮಾಡಿ. ಫಸ್ಟ್ ಇಲ್ಲಿ ಏನು ಕಂಟೆಂಟ್ ಕೊಟ್ಟಿದೆ, ಏನು ಡೇಟಾ ಕೊಟ್ಟಿದ್ದಾರಲ್ವ, ಅದರ ಪ್ರಕಾರ ಬರ್ಕೊಳ್ಳೋಣ. ಸೊ ಎ is to B ಕೊಟ್ಟಿದ್ದಾರಲ್ವ, so A is to B equal to 2:3.
ನೆಕ್ಸ್ಟ್ ಬಿ is to C ಕೊಟ್ಟಿದ್ದಾರಲ್ವಾ, B is to C equal to 4:5 ಆಯಿತು. ಸೊ ಇದನ್ನು ಈಗ ಎ ಬಿ ವ್ಯಾಲ್ಯೂನ ಫೈಂಡ್ ಔಟ್ ಮಾಡಬೇಕು ಅಂದಾಗ ನಾನು ಇಲ್ಲೊಂದು ಸಿಂಬಲ್ ಹೇಳ್ತೀನಿ ನಿಮಗೆ. ಆ ಸಿಂಬಲನ್ನು ಕರೆಕ್ಟಾಗಿ ಬರ್ಕೊಳ್ಳಿ. ಆ ಬರ್ದಾಗ ಅದನ್ನು ಮಲ್ಟಿಪ್ಲೈ ಮಾಡ್ಕೊಳ್ಳೋಕೆ ನಿಮ್ಗೆ ಈಸಿ ಆಗುತ್ತೆ, 100% ಕರೆಕ್ಟ್ ಆನ್ಸರ್ ಸಿಗುತ್ತೆ. ಸೊ ಯಾವ ರೀತಿ ಈಗ ಎನ್ನನ್ನು ಬರಿತೀವಲ್ವ, ಅದನ್ನು ಉಲ್ಟಾ ಎನ್ ಬರ್ಕೊಳ್ಳೋಣ. ಹೇಗೆ ನೋಡಿ, ಇಲ್ಲಿಗಿಂದ ಇಲ್ಲಿ ಒಂದು ಲೈನ್ ಹಾಕಿ, ನೆಕ್ಸ್ಟ್ ಈ ಲೈನ್ ಹಾಕಿ, ಇಲ್ಲಿಂದ ಇದು. ಸೊ ರಿವರ್ಸ್ ಎನ್ನನ್ನು ಬರ್ಕೊಳ್ಳಿ. ಸೊ ಯಾಕೆ ಅಂತಂದರೆ ತುಂಬ ಸಿಂಪಲಾಗಿ ಫೈಂಡ್ ಔಟ್ ಮಾಡ್ಬೋದು ಆನ್ಸರನ್ನು, ವಿತಿನ್ ಸೆಕೆಂಡಲ್ಲಿ ಆನ್ಸರನ್ನು ಫೈಂಡ್ ಔಟ್ ಮಾಡ್ಬೋದು. ಇದೊಂದು ಸಿಂಬಲ್ ನೆನಪಿರಬೇಕು, ಇದೊಂದು ಮೆಥಡ್ ಕರೆಕ್ಟ್ ಫಾರ್ಮೇಷನ್ ಬರ್ಕೊಳ್ಳೋದು ನೆನಪಿರಬೇಕು. ಸೊ ಈಗ ನೆಕ್ಸ್ಟ್ ಏನು ಮಾಡಬೇಕು, ನಮಗೆ ಬೇಕಾಗಿರೋದೇನು, ಎ is to B is to C value ಬೇಕಲ್ವಾ. ಈಗ ಮಲ್ಟಿಪ್ಲೈ ಮಾಡ್ತಾ ಹೋಗೋಣ. ನೋಡಿ, ಎಲ್ಲೆಲ್ಲಿ ಆರು ಲೈನ್ಸ್ಗಳು ಎಂಡ್ ಆಗಿದೆ ಅವೆರಡು ನಂಬರ್ಸನ್ನು ಮಲ್ಟಿಪ್ಲೈ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಲೈನ್ ಜಾಯ್ನ್ ಆಗಿದೆಯಲ್ಲ, that means you have to multiply this two number. ಇದೆರಡನ್ನು ಗುಣಿಸಿದ್ರೆ ನಿಮಗೆ ಎ ವ್ಯಾಲ್ಯೂ ಸಿಗುತ್ತೆ. ಸೊ 2 4 8 ಎಷ್ಟು. ನೆಕ್ಸ್ಟ್ ಯಾವ ಲೈನ್ ಜಾಯ್ನ್ ಆಗಿದೆ ನೋಡಿ, ಇಲ್ಲಿಂದ ಇಲ್ಲಿಗೆ ಲೈನ್ ಜಾಯ್ನ್ ಆಗಿದೆ ಅಲ್ವಾ, ಅಂದರೆ ಇವೆರಡು ನಂಬರನ್ನು ಮಲ್ಟಿಪ್ಲೈ ಮಾಡಬೇಕು. ಸೊ 4 3 12. ನೆಕ್ಸ್ಟ್ ಮತ್ತೆ ಯಾವ ಎರಡು ಲೈನ್ ಜಾಯ್ನ್ ಆಗಿದೆ, ಈ ಎರಡು ಲೈನ್ ಜಾಯ್ನ್ ಆಗಿದೆ. ಸೊ 3 5 15. ಈಸಿಯಾಗಿ ಸಿಕ್ತು ನೋಡಿ. ಯಾವ್ದ್ಯಾವ್ದೋ ಮೆಥಡನ್ನು ಯೂಸ್ ಮಾಡೋ ಬದಲು ಸಿಂಪಲ್, ಯಾಕೆಂದರೆ ನಾವು ಬರೀತಾ ಇರೋದು competitiveexams, ಟೈಮ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಟೈಮನ್ನು ಸೇವ್ ಮಾಡಬೇಕು. ಸೊ ಟೈಮ್ ಸೇವ್ ಆಗೋದಕ್ಕೆ ಯಾವ ಮೆಥಡ್ ಈಸಿ ಆಗುತ್ತೆ ಆ ಮೆಥಡನ್ನು ಫಾಲೋ ಮಾಡೋಣ. ಈ ಮೆಥಡಲ್ಲಿ ಕ್ವಶನ್ಸ್ ಬಂತು ಅಂದರೆ ನೀವು ನೆನ್ಪಿಟ್ಕೋಬೇಕಾಗಿರೋದು ಇದೊಂದೇ ಸಿಂಬಲ್. ಎನ್ನನ್ನು ರಿವರ್ಸ್ ಬರ್ಕೊಳ್ಳಿ, ಕರೆಕ್ಟಾಗಿ ಅರೇಂಜ್ ಮಾಡಿ ಬರೆದ್ರಿ ಅಂದರೆ 100% ಆನ್ಸರ್ ಕರೆಕ್ಟಾಗಿ ಸಿಗುತ್ತೆ. ಸೊ ಹಾಗಾದರೆ ನಮಗೆ ಎ ಬಿ ಸಿ ವ್ಯಾಲ್ಯೂ ಏನು ಸಿಕ್ತು, 8:12:15 is the correct answer. Okay, next question. So ನೋಡಿ, ನಾನು ಈ ವಿಡಿಯೋದಲ್ಲಿ RATIOಗೆ ರಿಲೇಟೆಡ್ ಆಗಿರೋ ಕ್ವಶನ್ಸ್ಗಳಷ್ಟೇ ತಗೊಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ PROPORTIONಗೆ ರಿಲೇಟೆಡ್ ಆಗಿರುವಂಥ ಕ್ವಶನ್ಸ್ಗಳನ್ನು ತಗೊಳ್ತೀನಿ. ಒಂದು ಶಾಲೆಯಲ್ಲಿ 525 ವಿದ್ಯಾರ್ಥಿಗಳಿದ್ದಾರೆ. ಅವರಲ್ಲಿ ಹುಡುಗರು ಮತ್ತು ಹುಡುಗಿಯರ ಅನುಪಾತ 5:2 ಇದೆ. ಹಾಗಾದರೆ ಶಾಲೆಯಲ್ಲಿರುವ ಹುಡುಗರು ಮತ್ತು ಹುಡುಗಿಯರ ಸಂಖ್ಯೆ ಎಷ್ಟು? ಇಲ್ಲಿ total number of the students ಕೊಟ್ಟಿದ್ದಾರೆ. ಸ್ಟೂಡೆಂಟ್ಸ್ ಎಷ್ಟಿದ್ದಾರೆ ಅಂತ ಕೊಟ್ಬಿಟ್ಟು ಬಾಯ್ಸ್ ಎಷ್ಟಿದ್ದಾರೆ ಗರ್ಲ್ಸ್ ಎಷ್ಟಿದ್ದಾರೆ ಅಂತ ಕೊಟ್ಟಿಲ್ಲ, ಬಟ್ ಅವ್ರನ್ನ RATIOದಲ್ಲಿ ಕೊಟ್ಟಿದ್ದಾರೆ. ಬಾಯ್ಸ್ ಆ್ಯಂಡ್ ಗರ್ಲ್ಸ್ RATIOನ ಕೊಟ್ಟಿದ್ದಾರೆ. ಏನಿದೆ, 5:2 ಇದೆ. ನಾವು ಫೈಂಡ್ ಔಟ್ ಮಾಡಬೇಕಾಗಿರೋದೇನು, number of boys and girls. ಇದರಲ್ಲೇ ನಿಮಗೆ ಡಿಫ್ರೆಂಟಾಗಿ ಕೇಳ್ತಾರೆ, what is the difference between the number of boys and girls ಅಂತ ಕೇಳ್ಬೋದು. ಆಗಲೂ ನಾವು ನಂಬರ್ ಆಫ್ ಬಾಯ್ಸನ್ನು ಫೈಂಡ್ ಔಟ್ ಮಾಡ್ಕೋಬೇಕು, ನಂಬರ್ ಆಫ್ ಗರ್ಲ್ಸನ್ನು ಫೈಂಡ್ ಔಟ್ ಮಾಡಿ ಡಿಫ್ರೆನ್ಸ್ ಮಾಡಬೇಕು. ಸೊ ಈಗ ಫಸ್ಟ್ ನೋಡಬೇಕಾಗಿರೋದೇನು, ಈಗ ಆಲ್ರೆಡಿ ಲಾಸ್ಟ್ ನಾನು ಎ ಬಿ ಸಿ ಶೇರನ್ನು ತೋರಿಸ್ದೆ, ಅದೇ ಮೆಥಡಲ್ಲಿ ಕ್ವಶನನ್ನು ಮಾಡ್ಕೊಳ್ಬೋದು. ಇಲ್ಲ ಇದನ್ನು ಫ್ರ್ಯಾಕ್ಷನಲ್ಲಿ ಬರೆದು ನೀವು ಆನ್ಸರನ್ನು ಮಾಡ್ಬೋದು. ಸೊ ಈಗ ನೋಡ್ತಾ ಹೋಗೋಣ ಹೇಗೆ ಮಾಡೋಣ, ಹೇಗೆ ಈಸಿ ಆಗುತ್ತೆ ಅಂದರೆ ನಾನು ಆವಾಗಲೇ ಏನು ಮೆಥಡನ್ನು ಎಕ್ಸ್ಪ್ಲೇನ್ ಮಾಡಿದೆ ಅದೇ ಮೆಥಡನ್ನು ಫಾಲೋ ಮಾಡೋಣ. 5:2 RATIO ಇದೆ. ಸೊ ಫಸ್ಟ್ ಏನು ಮಾಡ್ಕೊಳ್ತೀನಿ ನಾನು, ಗೊತ್ತಿಲ್ಲ ಇಲ್ದಿರೋದ್ರಿಂದ 5x plus 2x ಅಂತ ತಗೊಳ್ತೀನಿ. 5x plus 2x equal to total number of ಸ್ಟೂಡೆಂಟ್ಸನ್ನು ಅವ್ರು ಕೊಟ್ಟಿದ್ದಾರೆ. ಸೊ 525 ಆಯಿತು.
ಸೊ ಈಗ 5 ಪ್ಲಸ್ 2x ಅನ್ನು ಆ್ಯಡ್ ಮಾಡ್ಕೊಳ್ಳೋಣ. 5x plus 2x ಅನ್ನು ಆ್ಯಡ್ ಮಾಡಿದಾಗ 7x ಆಯಿತು. ಸೊ 7x equal to 525 ಆಯಿತು. ಈಗ ನೆಕ್ಸ್ಟ್ ಎಕ್ಸ್ ವ್ಯಾಲ್ಯೂನ ಫೈಂಡ್ ಔಟ್ ಮಾಡ್ಕೊಳ್ಳೋಣ. X equal to 525 divided by 7 ಆಯಿತು. ಸೊ 7ಇಂದ 525 ಅನ್ನು ಡಿವೈಡ್ ಮಾಡಿ. ಸೊ 5 1 7 1 ಝ 7, 7 7 ಝ 49, 3 ರಿಮೈಂಡರ್ ಉಳಿತೆ, 7 5 ಝ 35 ಆಯಿತು. ಸೊ ಎಕ್ಸ್ ವ್ಯಾಲ್ಯೂ ಏನು ಸಿಕ್ತು ನನಗೆ? ಎಕ್ಸ್ ಈಕ್ವಲ್ ಟು 75 ಸಿಕ್ಕಿದೆ. ಸೊ ನನಗೆ ಸಿಕ್ಕಿರೋದು ಎಕ್ಸ್ ವ್ಯಾಲ್ಯೂ. ನಮಗೆ ಬೇಕಾಗಿರೋದೇನೀಗ ಬಾಯ್ಸ್ ಮತ್ತು ಗರ್ಲ್ಸ್ ಬೇಕು. ಸೊ ಈಗ ಕೊಟ್ಟಿರ್ತಕ್ಕಂಥ ಬಾಯ್ಸ್ Ratio ಏನಿದೆ ಅನ್ನೋದನ್ನು ಬರ್ಕೊಳ್ಳೋಣ. ಸೊ ಹುಡುಗರ ಸಂಖ್ಯೆನ ಏನು ಕೊಟ್ಟಿದ್ದಾರೆ? ಹುಡುಗರದ Ratio ಏನು ಕೊಟ್ಟಿರೋದೆ? 5 ಕೊಟ್ಟಿದ್ದಾರೆ. 5 Ratio ಇದೆ. ಸೊ ನಾನು ಏನಂತ ತಗೊಂಡಿದ್ದೆ ಇಲ್ಲಿ? 5x ಅಂತ ತಗೊಂಡಿದ್ದೆ. ಸೊ ಎಕ್ಸ್ ವ್ಯಾಲ್ಯೂ ಗೊತ್ತಾಗಿದೆ ನನಗೆ. ಎಕ್ಸ್ ಅಂದರೆ 75. ಸೊ 75 ಇಂಟು 5 ಅನ್ನು ಮಲ್ಟಿಪ್ಲೈ ಮಾಡಿ. 75 5 375. So number of boys ಸಿಕ್ತು 375. ನೆಕ್ಸ್ಟ್ ನೀವು ನಂಬರ್ ಆಫ್ ಗರ್ಲ್ಸನ್ನು ಫೈಂಡ್ ಔಟ್ ಮಾಡೋದಕ್ಕೆ ಈಗ ಟೋಟಲ್ ಸ್ಟೂಡೆಂಟ್ಸ್ ಇದೆ, ಬಾಯ್ಸ್ ಗೊತ್ತಾಗಿದೆ, ಇವೆರಡನ್ನು ಮೈನಸ್ ಮಾಡಿದ್ರು ಆನ್ಸರ್ ಸಿಗುತ್ತೆ. ಇಲ್ಲ ಗರ್ಲ್ಸ್ Ratio ನ ಏನಂತ ತಗೊಂಡಿದ್ದೀವಿ ನಾವಿಲ್ಲಿ? ಗರ್ಲ್ಸ್ ಇರೋದನ್ನ 2x ಅಂತ ತಗೊಂಡಿದ್ದೀವಿ. ಸೊ ಸೇಮ್ ಮೆಥಡಲ್ಲಿ ಮಾಡ್ಕೊಳ್ಳಿ. 75x ಅಂದರೆ 75. ಸೊ 2 ಇಂದ ಮಲ್ಟಿಪ್ಲೈ ಮಾಡಿ, 75 2 ಝ 150. ಸೊ ಈಸಿಯಾಗಿ ಸಿಕ್ತು. ಸೊ ನಮಗೆ ಇಲ್ಲಿ ಕ್ವಶನಲ್ಲಿ ಏನು ಟ್ವಿಸ್ಟ್ ಮಾಡಿಲ್ಲ, just number of boys and girls ಅಂತ ಕೇಳಿರೋದ್ರಿಂದ ಬಾಯ್ಸು 375, ಗರ್ಲ್ಸು 150. ಹುಡುಗರ ಸಂಖ್ಯೆ 375, ಹುಡುಗಿಯರ ಸಂಖ್ಯೆ 150. ಇದ್ರದ್ದು ಏನಾದರೂ ಡಿಫ್ರೆನ್ಸ್ ಅಂತ ಕೇಳಿದ್ರು ಅಂದರೆ, ವ್ಯತ್ಯಾಸ ಕೇಳಿದ್ರು ಅಂದರೆ ಇವರಿಬ್ಬರನ್ನು ಮೈನಸ್ ಮಾಡ್ಕೊಳ್ಬೇಕಿತ್ತು. ಸೊ ಇದೇ ಕ್ವಶನನ್ನು ನಾವು ಫ್ರ್ಯಾಕ್ಷನಲ್ಲಿ ಬರೆದು ಬಿಟ್ಟು ಮಾಡ್ಬೋದು. ಹೇಗೆ ಫ್ರ್ಯಾಕ್ಷನಲ್ಲಿ ಬರಿತೀವಿ ಅಂತಂದರೆ, ಇಲ್ಲಿ ಏನು ನಂಬರ್ Ratio ನ ಕೊಟ್ಟಿರ್ತಾರೆ, ಇದೆರಡು Ratio ನ ಆ್ಯಡ್ ಮಾಡಿ. ಇಲ್ಲೇನು ನಾನು ಆ್ಯಡ್ ಮಾಡಿದೆ, ಸೊ ಇದು ಟೋಟಲ್ ಅಂತ ತಗೊಳ್ತೀವಿ. ಸೊ ಬಾಯ್ಸನ್ನು 5 Ratio ದಲ್ಲಿ ಕೊಟ್ಟಿದ್ದಾರಲ್ವ, 5/7, 2/7 ಅಂತ ಫ್ರ್ಯಾಕ್ಷನಲ್ಲಿ ಬರ್ಕೊಂಡು ನಾವು ಆನ್ಸರನ್ನು ಮಾಡ್ಬೋದು. ಅಲ್ಲೂ ಈಸಿಯಾಗಿ ಇದೇ ಮೆಥಡಲ್ಲೇ ಬರುತ್ತೆ ಆನ್ಸರು. ಇದು ಅದಕ್ಕಿಂತ ತುಂಬ ಸಿಂಪಲ್ ಆಗುತ್ತೆ ಅಂತ ನಾನು ಈ ಮೆಥಡನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಈಗ ಆಲ್ರೆಡಿ 5 ಕ್ವಶನ್ಸನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ತುಂಬ ಡಿಫ್ರೆಂಟ್ ಆಗಿರ್ತಕ್ಕಂಥದ್ದು ಅನುಪಾತಕ್ಕೆ ಸಂಬಂಧಿಸಿದಂಥ ಕ್ವಶನ್ಸ್ಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದೇ ಥರ ನಿಮಗೆ ವೀಡಿಯೋಸ್ಗಳು ಬೇಕು ಅಂತಂದರೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಒಂದು ವಿಡಿಯೋಗೆ ಕಮೆಂಟು ಮತ್ತು ಲೈಕನ್ನು ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದೇ ಟಾಪಿಕನ್ನು ಕಂಟಿನ್ಯೂ ಮಾಡ್ತೀನಿ. ಪ್ರೊಪೋರ್ಷನ್ಗೆ ರಿಲೇಟೆಡ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿರ್ತಕ್ಕಂಥ ಎಲ್ಲ ಕ್ವಶನ್ಸ್ಗಳು ನಿಮ್ಗೆ ಅರ್ಥ ಆಗಿತ್ತು ಅಂದರೆ ನಮ್ಮ ಒಂದು ವಿಡಿಯೋಗೆ ಲೈಕ್ ಆ್ಯಂಡ್ ಕಮೆಂಟನ್ನು ಮಾಡಿ. Thank you, bye.